ನಾವು ಕೈ ಹೊಡೆದ್ ಎರಡೆರಡು ವರ್ಷ ಕೆಲಸ ಮಾಡೋದ್ರಲ್ಲಿ ಕಾಂಟ್ರಾಕ್ಟರ್ ಮತ್ತೆ ಅದ್ರ ಮ್ಯಾಗ ಕೆಲಸ ಐತೇನ್ರಿ ಅದ್ರ ಮ್ಯಾಗ ನಮ್ಮ ಇಂಜಿನಿಯರ್ ಗಳು ಏನ್ ಮಾಡ್ತಿರ್ತಾರ ಅವ್ರಿಗೆ ಒಂದೊಂದು ವರ್ಷ ವರ್ಷ ಎರಡೆರಡು ವರ್ಷ ಕೆಲಸ ಮಾಡ್ಲಂದ್ರ ಅವ್ನ್ ನೋಟಿಸ್ ಕೊಡ್ಬೇಕು ಅವ್ನ ತೆಗೆದು ಮತ್ತೆ ಏನ್ ಮಾಡ್ತಾರ್ರಿ ಕಾಂಟ್ರಾಕ್ಟ್ ಹಾಕ್ತಾರ ಯಾರ ಹೆಸರ್ ಮ್ಯಾಗ ಯಾರಿಗೇ ಮಾರ್ಕೋತಾರ ಈಗ ಇಲ್ಲಿ ಇಂದಿರಾ ನಗರದಾಗ ಕೈ ಹೊಡೆದ್ ಒಂದು ವರ್ಷ ಐತ್ರಿ ಅವ್ನ ಸಿದ್ರಾಯ ಗಾಡಿ ಹೊಟ್ಟ್ರಿ ಕೊಟ್ಟ ಅವ್ನಿಗೆ ಒಂದು ವರ್ಷ ಆದ್ರೆ ಇನ್ನ ಕೆಲಸ ಮಾಡಿಲ್ಲ ಮತ್ತೆ ಏನು ವ್ಯವಸ್ಥೆ ಜನ ಇಲ್ಲ ಮಾಡ ಯಾಕೆ ಬಿಡ್ತಾರ ಅವ್ರ ನಮ್ಗೆ ಎಲ್ಲ ವ್ಯವಸ್ಥೆ ಹಂಗ ಆಗೈತಿ ಮತ್ತೆ ಒಂದು ವರ್ಷ ಒಂದೊಂದು ವರ್ಷ ವರ್ಷ ಎರಡೆರಡು ವರ್ಷ ಮತ್ತೆ ಏನ್ ಮಾಡುದ್ರಿ ಮಳೆಗಾಲ ಚಾರ್ ಮಾಡುದು ಅಂದ್ರೆ ನೌಕರಿ ಕೆಡಬೇಕಲ್ಲ ಅದ ಈ ಸುರಗುಪ್ಪಿ ರೋಡ್ ಹೋಗಿ ನೋಡ್ರಿ ಸುರಗುಪ್ಪಿ ರೋಡ್ ಫೋಟೋ ಹೊಡೀರಿ ಅವ ಯಾವಾಗ ಚಾಲೂ ಮಾಡಿದ ಅವ ಯಾವಾಗ ನಾ ಗುದ್ದಿ ಪೂಜಾ ಮಾಡಿ ಹಾಕಿನಿ ಇದು ಸತ್ಯಾಂಶ ಐತಿ ಸುಳ್ಳೆ ಅಂದ್ರೆ ನೀವು ಏನಾರ ಮಾತಾಡಕ್ ಹೋಗ್ಬೇಡ್ರಿ ಸತ್ಯಾಂಶ ನಾವು ಯಾವಾಗ ಕೈ ಹೊಡ್ದಿ ಯಾವಾಗ ಚಾಲು ಮಾಡಿದ ಈಗ ಅದ್ರ ಪರಿಸ್ಥಿತಿ ಏನಾಗೈತಿ ಚಾಲೂ ಆಗಿ ಒಂದು ತಿಂಗ್ಳಾಗ ಅದನ್ನೆಲ್ಲ ಬಾದ ಆಗಿತ್ತು ರೋಡ್ ಹತ್ತು ವರ್ಷ ಹೆಂಗ ಹೋಗುದ್ರಿಜ್ ಒಂದ್ ಕಟ್ಟದ ಸಿರುಗುಪ್ಪಿ ಮದ್ಯದಾಗ ಉಗಾರ ಸಿರುಗುಪ್ಪಿ ಮದ್ಯದಾಗ ನೋಡಿದಿರಿ ಬೇಸಿಗೆ ಚಾಲೂ ಮಾಡಲವ ನನ್ ನಂದೆಲ್ಲ ತಗೋರಿ ಇದು ಸ್ಟೇಟ್ಮೆಂಟ್ ಯಾಕೆ ಬೇಸಿಗೆ ಚಾಲ್ ಮಾಡಲಿಲ್ಲ ಅವ್ರ ಎಲ್ಲರಿಗೂ ಹೇಳ್ತಾರೆ ನನ್ನ ಟಿ ವಿ ಯಾಕೆ ಚಾಲು ಯಾಕೆ ಈ ಮಾಡಿದ್ರಾಗ ನೀರು ಹೆಂಗ್ ಆ ಫೋಟೋ ಅದನ್ನ ಫೋಟೋ ಹೊಡ್ಕೊಂಡ್ ಫೋಟೋ ಸಕರ್ ಹಾಕ್ರಿ ಎಲ್ಲ ಈಗ ನಮ್ಮ ನಮ್ಮಲ್ಲಿ ಯಾವಾಗೂ ಬ್ಯಾಸಿಗೆಗ ಗಪ್ ಉಂಟದ್ರಿ ಮಳೆಗಾಲ ಚಾಲು ಹೋದ್ರೆ ಕೆಲಸ ಮಾಡೋದು ಮಳೆಗಾಲ ಚಾಲು ಕೆಲಸ ಮಾಡೋದು ಆ ಕೆಲಸ ಯಾಕೆ ಉಳಿತೈತಿ ಅಸ್ಪಾಲ್ಟ್ ಅದು ಹೆಂಗ್ ನಿಲ್ತೈತಿ ರಾತ್ರಿ ಮೋಟರ್ ಸೈಕಲ್ ಹೌದ್ರಿ ಬಬರಿ ಅದ್ರಲ್ಲ ಇವ್ರೆಲ್ಲ ಮತ್ತೆ ನಮ್ಮ ಇಂಜಿನಿಯರ್ ಎ ಡಬಲ್ ಎಜುಕೇಶನ್ ಇಂಜಿನಿಯರ್ ಅವ್ರ ಮ್ಯಾಗ ನಿಯಂತ್ರಣ ಇಲ್ಲ ಮಲಗಿರ್ತಾರ ನಮ್ಮ ಇಂಜಿನಿಯರ್ ಮಲಗಿರ್ತಾರ ನಾನು ನೋಡಪ್ಪ ಸ್ಪಷ್ಟವಾಗಿ ಹೇಳ್ತೀನಿ ಅದು ಏರ್ ಪಾಟ್ಲಿ ಹೇಳಲ್ಲ ಅವ್ರ ಆಪ್ತಿ ನಂದು ಪರಿಸ್ಥಿತಿ ಆಗೈತಿ ಬಿಹಾರ ಪಾಟ್ಲಿ ಹೇಳಿದ್ರೆ ಇಲ್ಲ ಏನೇ ಹೇಳುತ್ತ ಅದೇನು ಸುಳ್ಳಲ್ಲ ಅದೇನೇ ಐತೆ ಅದ ನಂದು ತಗೋರಿ ಅದನ್ನ ರಾಜು ಗಾಂಧಿ ಅವರು ನನ್ನ ಎರಡೆರಡು ವರ್ಷ ಆಯ್ತು ಕಾಯಿ ತಗೋರಿ ಸೀರಿಯಸ್ ಮುಖ್ಯಮಂತ್ರಿ ವಿಶೇಷ ಅನುದಾನ ಇಪ್ಪತ್ತೈದು ಕೋಟಿ ಕೊಟ್ಟರು ಇಪ್ಪತ್ತೈದು ಕೋಟಿದಲ್ಲಿ ದಲ್ಲಿ ಹನ್ನೆರಡು ಕೋಟಿ ರೂಪಾಯಿ ರಸ್ತೆ ತಗೋನಿ ಹದಿಮೂರು ಕೋಟಿ ರೂಪಾಯಿ ಸಮುದಾಯ ಭವನ ತಗೋನಿ ಹದಿಮೂರು ಕೋಟಿ ರೂಪಾಯಿ ಎರಡು ವರ್ಷ ಆಯ್ತು ನಮಗೆ ಎಂದ ಕೊಟ್ಟಿದ್ದಾರೆ ಅದನ್ನ ಅನುದಾನ ಎಂದು ನಾವು ಪ್ರಪೋಸಲ್ ಕೊಟ್ಟಿದ್ದೀವಿ ಇದುವರೆಗೆ ವರ್ಕ್ಔರ್ ಕೊಟ್ಟಿಲ್ಲ ಯಾಕೆ ಹದಿಮೂರು ಕೋಟಿ ರೂಪಾಯಿ ಮುಖ್ಯಮಂತ್ರಿಯ ವಿಶೇಷ ಅನುದಾನದಲ್ಲಿ ಎಪ್ಪತ್ತೆರಡು ಸಮುದಾಯ ಭವನಗಳಿಗೆ ಇನ್ನೂವರೆಗೆ ವರ್ಕ್ ಆರ್ಡರ್ ಕೊಟ್ಟಿಲ್ಲ ಇಪ್ಪತ್ತೈದ ಮೂವತ್ತು ಇವ್ರಿಗೆ ಕೇಳಿದೆ ವಾಲಿಯವರಿಗೆ ಇಪ್ಪತ್ತೈದು ಕೊಟ್ಟಿದ್ದೇ ಇವ್ರಿಗೆ ಉಳಿದು ಯಾಕ ಎರಡೆರಡು ವರ್ಷ ಬೇಕು ಒಂದು ಕೆಲಸ ಮಾಡ್ಲಕ್ಕ ಇದು ಎಲ್ಲ ವ್ಯವಸ್ಥೆ ಅನ್ನೋದು ರಾಜ್ಯದಲ್ಲಿ ಅಡ್ಮಿನಿಸ್ಟ್ರೇಷನ್ ಆಡಳಿತ ಸಂಪೂರ್ಣ ವಿಫಲವಾಗಿದೆ ನನಗೆ ಮನಸ್ಸಿಗೆ ನೋವಾಗಿದೆ ನಾನು ರಾಜೀನಾಮೆ ಕೊಡುವ ನಿಟ್ಟಿನಲ್ಲಿ ನನ್ನ ಮನಸ್ಥಿತಿ ಬಂದಿದೆ ನಾನು ಎರಡು ದಿನದಲ್ಲಿ ಹೋಗಿ ಮುಖ್ಯಮಂತ್ರಿ ಭೇಟಿಯಾಗಿ ರಾಜೀನಾಮೆ ಕೊಟ್ಟರು ಅದಕ್ಕೇನು ಬಹಳ ಆಶ್ಚರ್ಯ ಇಲ್ಲ

ಯಾವ ಕಾಂಟ್ರಾಕ್ಟರ್ ಕಾಂಟ್ರಾಕ್ಟ್ ತಗೊಂಡವ ಇದು ಎಂಟು ವರ್ಷ ಆಯ್ತು ಒಂದ್ ವರ್ಷ ಆಯ್ತು ಕೈ ಹೊಡದಿಲ್ಲ ಏ ತಂಗ್ರಿ ನೀವು ಇದ್ರಿ ಒಂದ್ ವರ್ಷ ಆಯ್ತು ಆಯ್ತಿಲ್ಲ ಒಂದ್ ವರ್ಷ ಆಯ್ತು ಅವ್ನ್ ಗಾಯ ಹೊಡ್ದ ಇನ್ನ ಕೆಲಸ ಏನ ಏನ್ ತೋರ್ಲ ನೋಡೋಣ ಶಾಸಕರ ಚೀತು ಅದ ಅವ್ರ